ಸುಬ್ಬಣ್ಣವರೇ, ಈ ಕಲ್ಲುಗಳು ಅಂದರೆ ರತ್ನ ಸಾಮ್ರಾಜ್ಯದ ಬಗ್ಗೆ ಕಳೆದ ಸಂಚಿಕೆಯಲ್ಲಿ ಆರಂಭ ಮಾಡಿದ್ರಿ. ಅನೇಕರಿಗೆ ಸಾಕಷ್ಟು ಗೊಂದಲಗಳಿದೆ ಇದರಲ್ಲಿ. ಇದು ನಮ್ಮ ನಕ್ಷತ್ರಕ್ಕೆ ತಕ್ಕ ಹಾಗೆ ನಾವು ಕಲ್ಲುಗಳನ್ನು ಧರಿಸ್ಬೇಕಾ, ಅಥವಾ ನಮ್ಮ ರಾಶಿಗೆ ತಕ್ಕ ಹಾಗೆ ಧರಿಸ್ಬೇಕಾ, ಅಥವಾ ರಾಶಿ ನಕ್ಷತ್ರ ನಮ್ಮ ಜಾತಕ ಎಲ್ಲವನ್ನು ನೋಡಿ ಒಬ್ಬ ಸರಿಯಾದ ಜ್ಯೋತಿಷಿಗಳಲ್ಲಿ ಅಥವಾ ಈ ರತ್ನ ತಜ್ಞರಲ್ಲಿ ವಿಚಾರಿಸಿ ಆಮೇಲೆ ಧರಿಸ್ಬೇಕಾ? ಇದರ ಬಗ್ಗೆ ವಿಶದವಾಗಿ ಹೇಳಿ. ಜೊತೆಗೆ ಆ ಕಲ್ಲಿನ ಗಾತ್ರ ಎಷ್ಟಿರಬೇಕು, ಅದನ್ನು ನಾವು ಈ ಕೈನಲ್ಲಿ ಉಂಗುರದ ರೂಪದಲ್ಲಿ ಧರಿಸ್ಬೇಕು ಅಂದರೆ ಈ ಹಿಂಭಾಗ ಓಪನ್ ಇರಬೇಕು ಅಂತಾರೆ, ಆಮೇಲೆ ಅದು ನಮ್ಮ ದೇಹಕ್ಕೆ ಟಚ್ ಆಗ್ತಾ ಇರಬೇಕು ಅಂತಾರೆ, ಅಥವಾ ಅದರ ಮೇಲಿನ ಬಿದ್ದ ಬೆಳಕು ನಮ್ಮ ದೇಹಕ್ಕೆ ಪಾಸ್ ಆಗಬೇಕು ಅಂತ ಹೇಳ್ತಾರೆ.
ಓಪನ್ ಇರಬೇಕು.
ಉಂಗುರದ ರೂಪದಲ್ಲಿ ಧರಿಸೋದು ಒಳ್ಳೆಯದಾ, ಸರದ ರೂಪದಲ್ಲಿ ಧರಿಸೋದು ಒಳ್ಳೆಯದಾ? ಹೆಂಗಸರಾದರೆ ಅದನ್ನು ನೆಕ್ಲೆಸ್ ಮಾಡ್ಕೋಬೋದು, ಸರ ಮಾಡ್ಕೋಬೋದು, ಬಳೆ ಮಾಡ್ಕೋಬೋದು. ಆದರೆ ಗಂಡಸರು ಅಂದರೆ ಸಾಮಾನ್ಯವಾಗಿ ಬ್ರೇಸ್ಲೆಟ್ ಹಾಕ್ಕೋತಾರೆ, ಇಲ್ಲಾಂದರೆ ಚೈನ್ಗಳು ಹಾಕ್ಕೋತಾರೆ, ಬಿಟ್ಟರೆ ಉಂಗುರ ಹಾಕ್ಕೋತಾರೆ. ಈ ಎಲ್ಲ ವಿಚಾರಗಳ ಬಗ್ಗೆ, ರತ್ನ ಸಾಮ್ರಾಜ್ಯದ ಬಗ್ಗೆ ಹೇಳಿ ಸರ್.
ಈಗ ಕೈನಲ್ಲಿ ಧರಿಸೋದು ಯಾಕೆ ಅಂತಂದರೆ, ಇಲ್ಲಿ ಮೌಂಟ್ಸ್ ಅಂತ ಕರಿತೀವಿ ಕೈನಲ್ಲಿ, ಆ ಹಸ್ತ ಸಾಮುದ್ರಿಕೆಯಲ್ಲಿ ಹೇಳೋ ಥರ.
ಹ್ಞೂ
ನಾವು ಕೈನಲ್ಲಿ ನೀವು ಕೇಳ್ದಂಗೆ ಓಪನ್ ರಿಂಗ್ ಅಂತ ಕರೆಯೋದು ಅದನ್ನು. ಓಪನ್ ರಿಂಗ್ ಅಂತಂದರೆ ಅಲ್ಲಿಂದ ನಮಗೆ ಅದು ಕಲ್ಲುಗಳು ಅನ್ನೋಕ್ಕಿಂತ ರೇಡಿಯೋ ಆಕ್ಟಿವ್ ಕ್ರಿಸ್ಟಲ್ಸ್ ಅಂತ ಹೇಳ್ತಾರೆ.
ಹ್ಞೂ
ಈ ಪರ್ಟಿಕ್ಯುಲರ್ ಆಗಿರತಕ್ಕಂಥ ಒಂದು ಗ್ರಹದ ಇದು ಅಲ್ಲಿ ನ್ಯೂನ್ಯತೆಯಲ್ಲಿ ಕಂಡುಬರುತ್ತೆ ನಮಗೆ ಜಾತಕದಲ್ಲಿ.
ಹ್ಞೂ ಹ್ಞೂ
ಅದರ ಒಂದು ಪರಿಣಾಮವನ್ನು ಆ ರತ್ನ ಅದನ್ನು ಇದು ಸರಿ ಮಾಡುತ್ತೆ ಅಂತ, ಈಗ ಸರಿಯಾಗತ್ತೆ ಅಂತ.
ಅದನ್ನು ಧರಿಸೋದ್ರಿಂದ ಸರಿ ಹೋಗುತ್ತೆ ಅಂತ.
ಆಮೇಲೆ ಈ ರತ್ನಗಳ ಬಗ್ಗೆ ಹೇಳ್ಬೇಕಾದ್ರೆ ಅದು ಇದು ಉಪರತ್ನಗಳು ಬೇಕಾದಷ್ಟಿವೆ.
ಹ್ಞೂ
ಉಪರತ್ನಗಳನ್ನ ನಾನು ಯಾರಿಗೂ ಹೇಳೋದೇ ಇಲ್ಲ. ನನಗೆ ಅದ್ರ ಬಗ್ಗೆ ನಾನು ವಿಚಾರ ಮಾಡಿಲ್ಲ.
ಹ್ಞೂ
ಯಾಕೆ ಅಂತಂದರೆ ಅದು ಸುಮ್ಮನೆ ತೊಗೊಂಡು ಹೋಗ್ಬಿಟ್ಟು ದುಡ್ಡು ಕೊಟ್ಬಿಟ್ಟು ಅದು ಇದಾಗದೇ ಇತ್ತು ಅಂತಂದರೆ, ಕೆಲಸ ಮಾಡದೇ ಇತ್ತು ಅಂತಂದರೆ ಪ್ರಯೋಜನ ಇಲ್ಲ.
ಹ್ಞೂ
ಇನ್ನು ಮೂಲ ರತ್ನಗಳು ಬಂದ್ಬಿಟ್ಟು 9 ಗ್ರಹಕ್ಕೆ 9 ರತ್ನಗಳು ಆಯ್ತಲ್ಲ.
ಹ್ಞೂ
ರವಿಗೆ ಮಾಣಿಕ್ಯ, ಚಂದ್ರನಿಗೆ ಮುತ್ತು, ಕುಜನಿಗೆ ಹವಳ ಆಯಿತಾ, ಶನಿಗೆ ಇಂದ್ರನೀಲ, ಶುಕ್ರನಿಗೆ ವಜ್ರ, ಬುಧನಿಗೆ ಪಚ್ಚೆ ಆಯ್ತಲ್ಲ, ಹಾಗೇನೆ ರಾಹುಗೆ ಗೋಮೇಧಿಕ, ಕೇತುಗೆ ವೈಡೂರ್ಯ ಅಂತ. ಈ ರತ್ನಗಳನ್ನು ಧರಿಸುವಾಗ ಜಾತಕದಲ್ಲಿ ನಾನು ಯಾವುದೇ ಜಾತಕದ ಪರಿಣಾಮನ ಅಥವಾ ವಿಶ್ಲೇಷಣೆ ಮಾಡ್ಬೇಕಾದ್ರೆ ನಾವು ತಗೊಳ್ಳೋದು ಲಗ್ನ ಅಂತ.
ಹ್ಞೂ
ಲಗ್ನ ಅಂದರೆ ಹೋದ್ಸಲಿನೇ ಹೇಳಿದ್ರೆ ಲಗ್ನ is because of the 5th and 9th house ಅಂತ ಹೇಳ್ತಾನೆ. ಪೂರ್ವ ಪುಣ್ಯದಲ್ಲಿ ಮಾಡಿರತಕ್ಕಂತಹ ಕರ್ಮಗಳಿಂದ ಈ ಜನ್ಮದ ಲಗ್ನವು ಪ್ರಾದುರ್ಭಾವವಾಗುತ್ತದೆ. ಲಗ್ನದಿಂದಲೇ ನಾವು 10ನೇ ಮನೆ ಕರ್ಮಸ್ಥಾನ, 7ನೇ ಮನೆ ಕಳತ್ರಸ್ಥಾನ, 4ನೇ ಮನೆ ವಿದ್ಯಾಸ್ಥಾನ ಹೀಗೆ ನೋಡ್ತಕ್ಕಂಥದ್ದಾದ್ರಿಂದ ನಾನು ನಕ್ಷತ್ರಗಳಿಂದ ಅಥವಾ ರಾಶಿಗಳಿಂದ ರತ್ನಗಳನ್ನು ಉಪದೇಶ ಮಾಡುವುದಿಲ್ಲ.
ಏನಿದ್ರೂ ಜಾತಕ ನೋಡಬೇಕು. ಜಾತಕ ನೋಡಿ ಲಗ್ನದಿಂದಾನೇ ತಗೊಂಡು ನಾವು ಮಾಡಬೇಕು. ಅಲ್ಲಿ ಎಷ್ಟು ತೂಕ ಅಂತಕ್ಕಂಥದ್ದು ಏನಾಗ್ಬಿಡುತ್ತೆ, ಕೆಲವ್ರು ಯಾರು 4 ಕ್ಯಾರೆಟ್ ಹಾಕ್ಕೊಳ್ಳಿ ಅಂದರೆ ಒಂದು ಉಂಗುರ ಹಾಕ್ಕೊಳ್ಳೋಕ್ಕಾಗಲ್ಲ, ಕಲ್ಲು ತುಂಬ ದೊಡ್ಡದಾಗಿರುತ್ತೆ.
ಹ್ಞೂ
ಆವಾಗ ಅದರಿಂದ ಉತ್ತಮವಾಗಿರ್ತಕ್ಕಂಥ ಸ್ವಲ್ಪ ಹೈಯರ್, ಸ್ವಲ್ಪ ಬೆಲೆ ದುಬಾರಿಯಾಗಿರ್ತಕ್ಕಂಥದ್ದಾಗ 4 ಕ್ಯಾರೆಟ್ ಬೇಡ, ಒಂದೇ ಕ್ಯಾರೆಟ್ ಹಾಕ್ಕೊಳ್ಳಿ ಸಾಕು, ದುಬಾರಿ ಆದಾಗ.
ಹ್ಞೂ
ಆದರೆ ಈ ಯೆಲ್ಲೋ ಸಫೈರ್ ಮಾತ್ರ 3 ಕ್ಯಾರೆಟನ್ನೇ ಧರಿಸ್ಬೇಕು ಅಂತಿದೆ. 3 ಕ್ಯಾರೆಟ್ ಯಾಕೆ ಅಂದರೆ ಸಜೆಸ್ಟೆಡ್ ವೆಯ್ಟ್ ಅಂತಾನೆ, ಅದು ತೋರ್ಬೆರಳಿಗೆ ಧರಿಸ್ಬೇಕು, ಗುರುವಾರದ ದಿನ ಬೆಳಗ್ಗೆ ಧರಿಸ್ಬೇಕು.
ಹ್ಞೂ
ಶನಿವಾರ ಸಂಜೆ ಧರಿಸೋದು ಮಾತ್ರ ಎರಡು ಉಂಗುರಗಳು ಮಾತ್ರ. ಶನಿವಾರ ಬಂದು ಶನಿದು ಇಂದ್ರನೀಲ ಶನಿವಾರ ಸಾಯಂಕಾಲ ಧರಿಸ್ಬೇಕು.
ಹ್ಞೂ
ಅದೇ ರೀತಿ ಶನಿವದ್ ರಾಹು ಕುಜವತ್ ಕೇತು ಅಂತಾರೆ, ರಾಹುದೂ ಸಾಯಂಕಾಲ ಶನಿವಾರ ಧರಿಸೋದು. ಕುಜವತ್ ಕೇತು, ಕುಜ ಕೇತು ಎರಡು ಒಂದೇ ಅಂತಾರೆ. ಕೇತು ಗ್ರಹದ ವೈಡೂರ್ಯನ ಮಂಗಳವಾರದ ದಿನ ಬೆಳಗ್ಗೆ ಧರಿಸಕ್ಕಂಥದ್ದು. ಈ ರತ್ನಗಳನ್ನು ಧರಿಸುವಾಗ ಶುದ್ಧಿ ಮಾಡಿಕೊಳ್ಳತಕ್ಕಂಥದ್ದು, ಹಾಲಿನಲ್ಲಿ ತೊಳೆದು ನೀರಲ್ಲಿ ತೊಳೆದು ದೇವ್ರ ಮನೆ ಮುಂದೆ ಇಟ್ಟು ಯಾವ ಗ್ರಹನ ನಾವು ಹಾಕ್ಕೊಳ್ತಾ ಇದ್ದೀವೋ ಅದರದ್ದು ಒಂದು ಇವಾಗ ಓಂ ಶಂ ಶನೇಶ್ವರಾಯ ನಮಃ ಅಥವಾ ಓಂ ರಂ ರವಿ ಓಂ ರವಿಯೇ ನಮಃ ಈ ಥರ ಹೇಳಿಬಿಟ್ಟು ಹಾಕ್ಕೊಳ್ತಕ್ಕಂಥದ್ದು. ಓಂ ರಾಮ್ ರಾಹುವೇ ನಮಃ ಹೀಗೆ. ಇನ್ನು ಯಾವ್ಯಾವ್ದು ಲಗ್ನಕ್ಕೆ ಯಾವ್ಯಾವುದು ಅಂತ ಜನರಲ್ಲಾಗಿ ನಾನು ಹೇಳ್ತೀನಿ. ಈಗ ಮೇಷ ಲಗ್ನಕ್ಕೆ ಕುಜ ಅಧಿಪತಿ, ಅಧಿಪತಿ ಆದರೂ ಅಷ್ಟಮಾಧಿಪತಿಯೂ ಅವನೇ ಆಗ್ತಾನೆ. ಅಲ್ಲಿ ಯಾವುದೇ ರಾಜಯೋಗಕಾರಕ ಗ್ರಹಗಳು ಅಲ್ಲಿ ನಮಗೆ ಸರಿಯಾಗಿರ್ತಕ್ಕಂಥ ಇಂಥ ರಾಜಯೋಗ ಕೊಡ್ತಕ್ಕಂಥ ಒಂದೇ ಗ್ರಹ ಅಂತ ಸಿಗೋದಿಲ್ಲ. ಮೇಷ ಲಗ್ನಕ್ಕೆ ಗುರು ಚಂದ್ರರು ಮತ್ತು ರವಿ ಇವರೆಲ್ಲ ಸ್ನೇಹಿತರೇ. ಆದ್ದರಿಂದ ಮೇಷ ಲಗ್ನದವರು ಹವಳ, ಆಮೇಲೆ ಎಲ್ಲೋ ಸಫೈರು, ಮುತ್ತು, ಆಮೇಲೆ ಮಾಣಿಕ್ಯ ಇದನ್ನು ಧರಿಸ್ಬೋದು. ಆಮೇಲೆ ವೃಷಭ ಲಗ್ನ, ವೃಷಭ ಲಗ್ನಕ್ಕೆ ಶನಿ ಒಬ್ಬನೇ ರಾಜಯೋಗಕಾರಕ ಆಗ್ಬಿಡ್ತಾನೆ. 9, 10 ಕೇಂದ್ರ ತ್ರಿಕೋಣಾಧಿಪತಿ ಯೋಗ ಅಂತ ಅವತ್ತೇ ಹೇಳ್ತಾ ಇದ್ದಾಗೆ ಅವರು ಇಂದ್ರನೀಲನ ಧರಿಸ್ಬೋದು. ಜೊತೆಗೆ ಲಗ್ನಾಧಿಪತಿ 1, 6ನೇ ಮನೆ 2 ಅವನೇ ಆಗೋದ್ರಿಂದ ಶುಕ್ರ ವಜ್ರಾನ ಧರಿಸ್ಬೋದು. ಆಮೇಲೆ ಅವರಿಗೆ ಬುಧ ಬಂದ್ಬಿಟ್ಟು 2, 5ನೇ ಮನೆ ಅಧಿಪತಿ ಶುಕ್ರನಿಗೆ ಸ್ನೇಹಿತ ಆದ್ದರಿಂದ ಪಚ್ಚೆಯನ್ನು ಧರಿಸ್ಬೋದು. ಮತ್ತು ನೆಕ್ಸ್ಟು ಇದಕ್ಕೆ ಬಂದಾಗ ಮಿಥುನ ಲಗ್ನ, ಮಿಥುನ ಲಗ್ನಕ್ಕೆ ಬುಧ ಅಧಿಪತಿ 1, 4ನೇ ಅಧಿಪತಿ ಕೇಂದ್ರಾಧಿಪತಿ ದೋಷ ಅಂತ ಹೇಳ್ತಾರೆ. ಆದರೂ ಕೂಡ ಪಚ್ಚೆ ಬುಧನ ರತ್ನ. ಆಮೇಲೆ 5ನೇ ಮನೆ 12ನೇ ಮನೆ ಅಧಿಪತಿ ಆದ್ರೂ ಶುಕ್ರನಿಗೆ ವಜ್ರ ಧರಿಸ್ಬೋದು, ಪಚ್ಚೆ ಧರಿಸ್ಬೋದು. ಶನಿ ಕೂಡ ಮಿತ್ರನೇ ಯಾರಿಗೆ, ಬುಧನಿಗೆ. ಹಾಗಾಗಿ ಇಂದ್ರನೀಲಾನು ಧರಿಸ್ಬೋದು. ಇದೆಲ್ಲನೂ ಹೇಳ್ತಾ ಇದ್ರು ಜಾತಕ ನೋಡಲೇಬೇಕು. ಇವಾಗ ಇಂದ್ರನೀಲ ಧರಿಸ್ಬೋದು ಅಂತಕ್ಕೆ ದಶಭುಕ್ತಿ ಇದೆಯಾ, ಎಲ್ಲಿದೆ ಆ ಗ್ರಹಗಳು, ಅದನ್ನು ನೋಡಿಕೊಂಡು ಹೇಳಬೇಕಾಗತ್ತೆ. ಸಾಮಾನ್ಯಕ್ಕೆ ಈ ವಜ್ರ 10 ಸೆಂಟ್ ಹೇಳ್ತೀನಿ, ಈ ಬೇರೆ ಎಲ್ಲ ಬುಧಂದು ಮತ್ತು ಶನಿದೆಲ್ಲ ಎರಡೆರಡು ಕ್ಯಾರೆಟ್ ಧರಿಸಿದ್ರೆ ಸಾಕು. ಹಾಗಾಗಿ ಆಮೇಲೆ ರಾಹುಗೆ ಗೋಮೇಧಿಕ, ಅದನ್ನು ಶನಿವಾರ ಧರಿಸೋದು ಅಂತ ಹೇಳಿದೆ. ಅದರ ಜಾತಕ ನೋಡಿ ಈ ರೀತಿಯಾಗಿ ಯಾವ್ಯಾವ ಗ್ರಹಕ್ಕೆ 9 ಗ್ರಹಗಳಿಗೆ 9 ರತ್ನಗಳು ನಿಗದಿತಿಯಾಗಿದೆ. ಅದನ್ನು ನೋಡಿ ಆಮೇಲೆ ಕೆಲವು ಸಲ ರಾಹುಕೇತುಗಳನ್ನ ನೋಡ್ಬೇಕಾದ್ರೆ ಇಂತಿಂಥ ಜಾಗದಲ್ಲಿ ರಾಹುಕೇತು ಇದ್ರೆ ಲಗ್ನದಲ್ಲಿ ಮಾತ್ರ ಧರಿಸ್ಬೇಕು ಅಂತಾರೆ.
ಮತ್ತು ದಶಾಭುಕ್ತಿಗಳು ಕೂಡ ನೋಡಿಕೊಂಡೇ ಧರಿಸ್ಬೇಕಾಗತ್ತೆ ಕೆಲವು ಸಲ. ಎಲ್ಲರಿಗೂ ಎಲ್ಲನೂ ಇವಾಗ ಉದಾಹರಣೆ ಮೇಷ ಲಗ್ನಕ್ಕೆ 11ನೇ ಮನೆ ಅಧಿಪತಿ, 11ನೇ ಮನೆ ಒಳ್ಳೆಯದು, ಆದರೆ ಶನಿ ಆ ದೆಸೆ ಇದ್ದಾಗ ಬೇಕಾದ್ರೆ ಶನಿ ಇದನ್ನು ಅವರು ಧರಿಸ್ಬೇಕು, ಆಯ್ತಲ್ಲ. ಈ ರೀತಿ ರತ್ನಗಳೇನಾಗುತ್ತೆ ಅಂತ ಹೇಳಿದ್ರೆ ತುಂಬ ಉಪಯೋಗಗಳು, ಕಾಯಿಲೆ ಕಸಾಲೆಗಳು ಕೂಡ ಉಪಯೋಗ ಆಗುತ್ತೆ. ಆಮೇಲೆ ಅವರಿಗೆ ತೊಂದರೆಗಳಿರೋದು ನಿವಾರಣೆ ಆಗುತ್ತೆ, ಕೆಲಸದಲ್ಲಿ ತೊಂದರೆಗಳಿರೋದು, ದುಡ್ಡು ನಿಲ್ಲಕ್ಕೆ ಮಾಡ್ತಕ್ಕಂಥದ್ದು. ಹಾಗೆ ಕರ್ಕಾಟಕ ಲಗ್ನಕ್ಕೆ ಬರೋಣ ಮುಂದಕ್ಕೆ. ಕರ್ಕಾಟಕ ಲಗ್ನಕ್ಕೆ ಚಂದ್ರ ಅಧಿಪತಿ, ಚಂದ್ರನಿಗೆ ಎಲ್ಲರೂ ಮಿತ್ರೆ, ಆದರೆ ಚಂದ್ರನಿಗೆ ಬೇರೆಯವರೆಲ್ಲ ಬೇರೆ ಗ್ರಹಗಳು ಶತ್ರುಗಳಾಗಿ ನೋಡ್ತಾರೆ ಚಂದ್ರನ. ಅಲ್ಲಿ ಯೋಗ ಕೂಡ ಕುಜ ಒಬ್ಬನೇ, ಆದರೆ ಕುಜನ ರತ್ನ ಮಾಣಿಕ್ಯ ಧರಿಸ್ಬೋದು, ಹವಳ ಮತ್ತು ಮುತ್ತನ್ನು ಧರಿಸ್ಬೋದು ಲಗ್ನಾಧಿಪತಿ ಆಗಿರ್ತಕ್ಕಂಥ ಚಂದ್ರಂದು. ಆಮೇಲೆ ಗುರು 9ನೇ ಮನೆ ಅಧಿಪತಿ ಆದ್ದರಿಂದ 6ನೇ ಮನೆಯೂ ಆಗ್ತಾನೆ, ಬಟ್ ಧನಕಾರಕ ಆದ್ದರಿಂದ ಚೆನ್ನಾಗಿಲ್ಲ ಅಂದರೆ ಗುರುದು ಎಲ್ಲೋ ಸಫೈರ್ನ ಅವ್ರು ಹಾಕ್ಕೋಬೋದು. ಮತ್ತು ಸೂರ್ಯ ಸಿಂಹಲಗ್ನ, ಸಿಂಹಲಗ್ನಕ್ಕೆ ಸೂರ್ಯನೇ ಅಧಿಪತಿ ಆದ್ದರಿಂದ ಅವ್ರಿಗೆ ಮಾಣಿಕ್ಯ, ಸೂರ್ಯ ಇಲ್ಲಿದ್ದಾನೆ ಅದೆಲ್ಲ ನೋಡಬೇಕು, ಮತ್ತು ತಿರ್ಗಾ ಜಾತಕದಲ್ಲಿ ನೋಡಬೇಕು ಮಾಣಿಕ್ಯ. ಆಮೇಲೆ ಕುಜ ಸ್ನೇಹಿತ, 4, 9ನೇ ಮನೆ ಯೋಗ ಕೊಡ್ತಕ್ಕಂಥ ಗ್ರಹ ಸಿಂಹಲಗ್ನಕ್ಕೆ, ಹವಳ ಧರಿಸೋದು ಉತ್ತಮ. ಹಾಗಾಗಿ ಎಲ್ಲೋ ಸಫೈರ್ ಕೂಡ 5, 8ನೇ ಮನೆ ಅಧಿಪತಿಯಾಗಿ ಗುರು ಕೂಡ ದುಡ್ಡು ಕಾಸುಗಳು ಬರೋದನ್ನು ತೋರಿಸುತ್ತೆ. ಹಾಗಾಗಿ ಗುರು ಚೆನ್ನಾಗಿಲ್ಲ ಎಂದಾಗ ಎಲ್ಲೋ ಸಫೈರನ್ನು ಅವರೇ ಹಾಕೋಬೇಕು. ಕನ್ಯಾ ಲಗ್ನಕ್ಕೆ ತಿರ್ಗಾ ಅದೇ ಮಿಥುನ ಲಗ್ನ ಥರ ಇದು ಪಚ್ಚೆ ಮತ್ತು ವಜ್ರ ಹಾಗೂ ಇಂದ್ರನೀಲ. ತುಲಾ ಲಗ್ನಕ್ಕೂ ಹಾಗೇನೆ ಇಂದ್ರನೀಲ, ಪಚ್ಚೆ ಮತ್ತು ವಜ್ರ, ಇವರು 3 ಜನ ಫ್ರೆಂಡ್ಸ್ಗಳು, ಬುಧ ಶುಕ್ರ ಶನಿ, ಗುರು ಚಂದ್ರ ಬುಧ, ಗುರು ಚಂದ್ರ ಮತ್ತು ಕುಜ, ಇವ್ರು 3 ಜನ, ಅವ್ರು 3 ಜನ ಸ್ನೇಹಿತರು. ಹಾಗಾಗಿ ಆ ರತ್ನಗಳನ್ನು ಧರಿಸ್ಬೇಕಾಗತ್ತೆ. ವೃಶ್ಚಿಕ ಲಗ್ನದವ್ರಿಗೆ ದ್ವಿತೀಯ ಪಂಚಮಾಧಿಪತಿ ಗುರು ಆದ್ದರಿಂದ ಅವರು ಎಲ್ಲೋ ಸಫೇರ್ನ ಧರಿಸ್ಬೇಕಾಗತ್ತೆ. ಕುಜಂದು ಹವಳಾನು ಧರಿಸ್ಬೋದು, ಚಂದ್ರನ ಮುತ್ತನ್ನು ಧರಿಸ್ಬೋದು ಅವರು. ಧನುರ್ ಲಗ್ನಕ್ಕೆ ಲಗ್ನಾಧಿಪತಿನೇ ಗುರು ಆದ್ದರಿಂದ ಎಲ್ಲೋ ಸಫೇರ್ ಧರಿಸೋದು, ಆಮೇಲಿಂದ ಮುತ್ತನ್ನು ಧರಿಸ್ಬೋದು, ಆಮೇಲೆ ಹವಳಾನ ಧರಿಸ್ಬೋದು. ಇನ್ನು ಮಕರ ಕುಂಭ ಲಗ್ನಗಳಿಗೆ ಶನಿನೇ ಅಧಿಪತಿ, ಶುಕ್ರ ಬುಧರು ಸ್ನೇಹಿತರಾದ್ದರಿಂದ ಇಂದ್ರನೀಲ ಮತ್ತು ಪಚ್ಚೆ ವಜ್ರ ಇದಿಷ್ಟನ್ನು ಧರಿಸ್ಬೋದು. ಮೀನು ಲಗ್ನಕ್ಕೆ ತಿರ್ಗಾ ಕುಜ ಚಂದ್ರ ಸ್ನೇಹಿತರಾದ್ರಿಂದ ಎಲ್ಲೋ ಸಫೇರು, ಆಮೇಲೆ ಹವಳ ಮತ್ತು ಮುತ್ತನ್ನು ಅವರು ಧರಿಸ್ಬೋದು. ಈ ರೀತಿಯಾಗಿ ಜನರಲ್ಲಾಗಿ ನಾನು ಹೇಳ್ತೀನಿ ಇದನ್ನು. ಇದ್ರ ಜೊತೆಗೆ ನಾವು ಜಾತಕನ ನೋಡೇನೆ ತೀರ್ಮಾನ ಮಾಡಬೇಕಾಗತ್ತೆ ಧರಿಸುವಾಗ. ಅದರೊಳಗಡೆ ಯಾಕೆಂದರೆ ನಾವು ಕಂಡಿದ್ದೀವಿ, ಅದರೊಳಗಡೆ ಧರಿಸಿದಾಗ ಎಷ್ಟೋ ಜನಕ್ಕೆ ವ್ಯತಿರಿಕ್ತವಾಗಿರ್ತಕ್ಕಂಥದ್ದು ಕಂಡು ಬರುತ್ತೆ. ನೋಡಬೇಕು, ಚೆನ್ನಾಗಿರೋ ಕಡೆ ಟೆಸ್ಟ್ ಮಾಡಿರ್ತಾರೆ, ಅದನ್ನು ನೋಡಿ ತಗೋಬೇಕು. ವಜ್ರಗಳು ಒರಿಜಿನಲ್ಲೆಲ್ಲ ತುಂಬ ಕಾಸ್ಟ್ಲಿ ಇರುತ್ತೆ, ನೋಡಿಕೊಂಡು ಧರಿಸ್ಬೇಕಾಗತ್ತೆ.
ಸುಬ್ಬಣ್ಣನವರೇ, ಕಳೆದ ಕೆಲವು ಸಂಚಿಕೆಗಳಿಂದ ಈ ವಿವಾಹದ ಬಗ್ಗೆ, ಕೃಷ್ಣನ ಬಗ್ಗೆ, ಜೊತೆಗೆ ಮುಖ್ಯವಾಗಿ ರತ್ನ ಸಾಮ್ರಾಜ್ಯದ ಬಗ್ಗೆ, ಅಂದರೆ ನಮ್ಮ ಗ್ರಹಗತಿಗಳು ಬದಲಾಗೋದಕ್ಕೆ, ಒಳ್ಳೆಯ ಜೀವನವನ್ನು ನಡೆಸೋದಕ್ಕೆ ಈ ಕಲ್ಲುಗಳನ್ನು ಧರಿಸೋದ್ರ ಬಗ್ಗೆ, ರತ್ನಗಳನ್ನು ಧರಿಸೋದ್ರ ಬಗ್ಗೆ ವೈಜ್ಞಾನಿಕವಾಗಿ ಅದಕ್ಕೆ ಸಾಕಷ್ಟು ಪುರಾವೆಗಳ ಜೊತೆಯಲ್ಲಿ ನೀವು ಜಾತಕದ ಪ್ರಕಾರವೇ ಅದನ್ನು ಧರಿಸಬೇಕು ಅನ್ನುವಂಥ ವಿಚಾರವನ್ನು ಹೇಳಿದ್ದೀರಿ.
ನಾವಿಲ್ಲಿ ಒಂದು ವಿಚಾರವನ್ನು ವೀಕ್ಷಕರಿಗೆ ಸ್ಪಷ್ಟಪಡಿಸ್ಬಿಡ್ತೀವಿ. ಈ ಸೃಷ್ಟಿಯಲ್ಲಿ, ಪ್ರಪಂಚದಲ್ಲಿ ಬೇಕಾದಷ್ಟಿದೆ. ಕೆಲವರು ಕೆಲವನ್ನು ನಂಬ್ತಾರೆ, ಕೆಲವರು ಕೆಲವುದನ್ನು ನಂಬಲ್ಲ. ಇದು ನಂಬುವವರಿಗಾಗಿ ಮಾತ್ರ. ನಂಬಿಕೆ ಇಲ್ಲದವರು ಇದನ್ನು ನೋಡಬೇಕಾದ ಅಗತ್ಯ ಇಲ್ಲ, ಇದನ್ನ ಪಾಲಿಸಬೇಕಾದ ಅಗತ್ಯ ಇಲ್ಲ. ಈಗ ಹೇಗೆ ನಾವು ಒಂದು ಮದುವೆ ಮಾಡಬೇಕು ಅಂದರೆ ಕೆಲವರು ಹೇಳ್ತಾರೆ, ನಾವು ಜಾತಕ ಗಿತ್ಕ ನೋಡಲ್ಲ ರೀ, ನಾವು ನಮಗೆ ಅದರಲ್ಲಿ ನಂಬಿಕೆ ಇಲ್ಲ, ನಾವು ಮದುವೆ ಮಾಡ್ಕೊತೀವಿ ಅಂತ. ಅದು ಅವ್ರ ನಂಬಿಕೆ. ಹಾಗೆ ಮದುವೆ ಮಾಡ್ಕೊಂಡವರು ಸಹ ಎಷ್ಟೋ ಜನ ಚೆನ್ನಾಗಿ ಬಾಳಿದ್ದಾರೆ. ಅದೇ ರೀತಿ ಜಾತಕ ನೋಡಿ ಮಾಡಿದ ಮದುವೆಗಳೂ ಸಹ ಮುರಿದು ಬಿದ್ದಿರೋದಿದೆ. ಆದರೆ prevention is better than cure ಅಂತ ನಾವು ಯಾವುದೇ ಒಂದು ಮಾಡಬೇಕಾದ್ರೆ, ಒಂದು ಆಸ್ತಿ ತೊಗೋಬೇಕಾದ್ರೆ ಮದರ್ ಡೀಡಿಂದ ಹಿಡಿದು ಎಲ್ಲವನ್ನೂ ಚೆಕ್ ಮಾಡ್ತೀವಿ. ಅದೇ ರೀತಿ ಒಂದು ಮದುವೆ ಮಾಡಬೇಕಾದ್ರೂ ಕೂಡ ಹಿನ್ನೆಲೆನ ವಿಚಾರಿಸ್ತೀವಿ, ಜೊತೆಗೆ ಹೊಂದಾಣಿಕೆ ಆಗುತ್ತಾ ನೋಡ್ತೀವಿ. ಆರೋಗ್ಯದ ಬಗ್ಗೆ ಡಾಕ್ಟ್ರೇ ಹೇಳ್ತಾರೆ, ಈ ಒಂದೇ ರಕ್ತಗಣ ಇದ್ದರೆ ಅದನ್ನು ಅಂಥ ಮದುವೆಗಳನ್ನು ಮಾಡೋದು ಕಷ್ಟ, ಮುಂದೆ ತೊಂದರೆ ಆಗುತ್ತೆ. ಅದಕ್ಕಾಗಿಯೇ ಈ ತುಂಬ ಹತ್ತಿರದ ಸಂಬಂಧಗಳಲ್ಲಿ ಮದುವೆ ಆದರೆ ಅದರಿಂದಾಗಿ ಸಂತಾನದ ಮೇಲೆ ಪರಿಣಾಮ ಬೀರುತ್ತೆ. ಇದನ್ನೆಲ್ಲ ಹೇಳಿದ್ದಾರೆ. ಏನಂದರೆ ಇವತ್ತು ವೈಜ್ಞಾನಿಕವಾಗಿ ಹೇಳ್ತಾ ಇದ್ದಾರೆ, ಅವತ್ತದನ್ನು ಶಾಸ್ತ್ರೀಯವಾಗಿ ಶಾಸ್ತ್ರಗಳ ಆಧಾರದ ಮೇಲೆ ಆಧ್ಯಾತ್ಮದ ಒಂದು ಹೊಳಪನ್ನು ಕೊಟ್ಟು ಹೇಳ್ತಾ ಇದ್ರು ಅಷ್ಟೇ. ಅಂದರೆ ಉದ್ದೇಶ ಎಲ್ಲರದ್ದು ಒಂದೇ, ಎಲ್ಲರೂ ಸುಖವಾಗಿ ಬಾಳಬೇಕು, ಸಮಸ್ಯೆಗಳಿಲ್ಲದೆ ಬಾಳಬೇಕು ಅನ್ನೋ ಒಂದು ಉದ್ದೇಶದಿಂದ ಹೇಳಿದ್ದಾರೆ. ಹಾಗಾಗಿ ಯಾರಿಗೆ ಇದರಲ್ಲಿ ನಂಬಿಕೆ ಇದೆಯೋ ಅವರು ಇದನ್ನು ಆಚರಣೆಗೆ ತರ್ಬೋದು, ನಂಬಬಹುದು. ನಂಬಿಕೆ ಇಲ್ಲದವರು ಅವ್ರ ದಾರಿಯಲ್ಲಿ ಅವ್ರು ಹೋಗ್ಬೋದು. ಇದು ಪ್ರಜಾಪ್ರಭುತ್ವ ರಾಷ್ಟ್ರ, ಈ ವಿಶ್ವ ಎಲ್ಲರಿಗಾಗಿಯೂ ಮಾಡಿರುವಂಥದ್ದು. ಯಾರು ಯಾವ ದಾರಿಯಲ್ಲಿ ಬೇಕಾದರೂ ಹೋಗ್ಬೋದು. ನೀವು ಈ ಸಂಚಿಕೆಗಳಲ್ಲಿ ಹೇಳಿದಂಥ ಈ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ಇನ್ನೇನಾದರೂ ಹೇಳೋದಿದ್ದರೆ ಹೇಳಿ.
ಆಯಿತು, ಇದನ್ನು ಈಗ ಮುಗಿಸೋಣ. ನೀವು ಹೇಳ್ದಾಗೇ ಯಾತಕ್ಕೋಸ್ಕರನೂ ಜಾತಕ ಹೊಂದಾಣೆ ಮಾಡಬೇಕು ಅದು ಇದು ಅಂತಕ್ಕಂತಾದಾಗ ನೀವು ಆಗ ಸಂಬಂಧಗಳಲ್ಲೇ ಮದುವೆ ಆಗೋದನ್ನು ಅವಾಗ ಪೂರ್ವಕಾಲದಲ್ಲೂ ನಾವು ನೋಡ್ತೀವಿ.
ಹ್ಞೂ ಹ್ಞೂ
ಇವಾಗ ಅವಾಗೆಲ್ಲ ಸಂತಾನವೇ ಇರಲಿಲ್ಲ. ಯಾವಾಗ ಈ ಪಾಂಡವರು ಕೌರವರು ಆಗಿದ್ದಾಗ ಹಾಗೆ ಅಂತರ್ಜಾತಿ ವಿವಾಹಗಳು ಎಲ್ಲವೂ ಇರ್ತಾಯಿತ್ತು. ಆವಾಗ ಸಂತಾನ ಬೇಕಾಗಿತ್ತು, ಸಂತಾನವೇ ಇರಲಿಲ್ಲ.
ಹ್ಞೂ
ಈಗ ಹಾಗಿಲ್ಲ. ಇವಾಗ ಗಂಡು ಹೆಣ್ಣಿಗೆ ಹೆಣ್ಣುಗಳು ಸಿಕ್ಕೋದೇ ಕಷ್ಟ ಇವಾಗ, ಆ ಥರ ಒಂದು ಪರಿಸ್ಥಿತಿ ಇದೆ ಇವತ್ತು.
ಹೌದು. <laughs>
ಆದರೂ ಹೊಂದಾಣಿಕೆ ಮಾಡೋದಕ್ಕೆ ಕೆಲವು ಇದನ್ನು ನಾನು ಇಲ್ಲಿ ತಿಳಿಸ್ತೀನಿ. ಈಗ ಏನಾಗುತ್ತೆ, ವರ್ಣಕೂಟ ಉದಾಹರಣೆಗೆ ಅದು ವರ್ಣಭೇದಗಳನ್ನು ಸೂಚಿಸಿ ಹೊಂದಾಣಿಕೆಯಲ್ಲಿ ಸಮಾಧಾನ, ಸಂತೋಷನ, ಪರಸ್ಪರ ಸೌಹಾರ್ದತೆಯನ್ನು ಕೊಡುತ್ತೆ ಅಂತ ಹೇಳ್ತಾರೆ. ವರ್ಣಗಳು ಎರಡು ಒಂದೇ ವರ್ಣಗಳಾದಾಗ ಅವರವರ ಇದು ವಿಷಯಗಳು ಒಬ್ರಿಗೊಬ್ಬರಿಗೆ ಇಷ್ಟವಾಗ್ತಕ್ಕಂಥದ್ದು ಆ ಥರ ಇರುತ್ತೆ.
ಹ್ಞೂ
ವಶ್ಯಕೂಟ ವಧುವರರು ಪರಸ್ಪರ ಅಭಿಪ್ರಾಯವನ್ನು ಮಾನಸಿಕ ಸಂತೋಷ, ವೈವಾಹಿಕ ಅಭಿಪ್ರಾಯಗಳನ್ನು ಹೊಂದಾಣಿಕೆಯಿಂದ ತಿಳಿತಾರೆ. ವರ್ಣಕೂಟ ಆದಮೇಲೆ ವಶ್ಯಕೂಟ, ಒಬ್ರಿಗೊಬ್ಬರಿಗೆ ಅಟ್ರಾಕ್ಟ್ ಆಗ್ತಾರಾ ಇಲ್ವಾ ಅಂತ. ಆಮೇಲಿಂದ ಮೇಲೆ ನಕ್ಷತ್ರಕೂಟ. ಇವಾಗ ನಕ್ಷತ್ರಗಳು ಒಂದೊಂದು ನಕ್ಷತ್ರಗಳು ಸ್ತ್ರೀ ನಕ್ಷತ್ರ, ನಪುಂಸಕ ನಕ್ಷತ್ರ, ಪುರುಷ ನಕ್ಷತ್ರ, ಈ ಥರ ಎಲ್ಲ ಇರ್ತವೆ. ಒಂದೊಂದಕ್ಕೆ ಸಂಬಂಧ ಹೊಂದಾಣಿಕೆ ಆಗುತ್ತೆ ಇಲ್ಲ ಅನ್ನೋದಕ್ಕೋಸ್ಕರ ನಕ್ಷತ್ರಕೂಟನೂ ನೋಡಬೇಕು. ರಾಶಿಕೂಟಗಳು ರಾಶಿ ಭಾವ ಸ್ವಭಾವಗಳು ಬೇರೆ ಬೇರೆ ಇರ್ತವೆ. ಒಬ್ರಿಗೊಬ್ರಿಗೆ ರಾಶಿಗಳು ಆ ಸ್ವಭಾವ ಈ ಸ್ವಭಾವ ಒಂದಕ್ಕೊಂದಕ್ಕೆ ಹೊಂದುತ್ತಾ ಇಲ್ವಾ ಅಂತ ನೋಡಬೇಕು. ಯೋನಿಕೂಟ ಅದೇ ಪ್ರಾಣಿಗಳನ್ನ ತೋರಿಸ್ತಾನೆ, ವೈರತ್ವ ಇರುತ್ತೆ, ಅದನ್ನು ನೋಡ್ಕೋಬೇಕಾಗತ್ತೆ. ಆಮೇಲೆ ಗ್ರಹ ಮೈತ್ರಿಕೂಟ ಅದೇ ಆಯಿತು. ಹೀಗೆ ಗಣಕೂಟ, ನಕ್ಷತ್ರಗಳಲ್ಲಿ ದೇವಗಣ, ರಾಕ್ಷಸಗಣ ಮತ್ತು ಮನುಷ್ಯಗಣ ಅಂತ. ಅದರೊಳಗಡೆ ಮನುಷ್ಯಗಣ ಒಳ್ಳೆಯದು, ದೇವಗಣ ಮನುಷ್ಯಗಣ ಒಳ್ಳೆಯದು, ರಾಕ್ಷಸಗಣ ಕೆಟ್ಟದ್ದು, ಹೀಗೆ ಅಂತ ಹೇಳ್ತಾರೆ. ಅದನ್ನು ಮುಂದೆ ನೋಡೋದು. ಆಮೇಲೆ ರಾಶಿಕೂಟಗಳು ಆಯಿತು. ಈ ರೀತಿಯಾಗಿ ನಾಡಿಕೂಟ, ಆದಿ ಮಧ್ಯ ಅಂತ್ಯನಾಡಿ ಅಂತಿರುತ್ತೆ. ಅದು ನಾಳೆ ಕಾಲಕ್ಕೆ ಮಕ್ಕಳಾಗೋ ವಿಚಾರಕ್ಕೆ, ಸಂತಾನಕ್ಕೆ ಅದು ನಾಡಿಕೂಟ ಭಾಳ ಪ್ರಾಮುಖ್ಯತೆಯನ್ನು ವಹಿಸುತ್ತಾದ್ರಿಂದ ಈ ಕೂಟಗಳನ್ನು ನೋಡಬೇಕು ಅಂತ ಹಿರಿಯರು ತೀರ್ಮಾನಿಸಿರ್ತಾರೆ. ಹಾಗಾಗಿ ಇದನ್ನು ನಾವು ನೋಡಬೇಕು. ಆಮೇಲೆ ಹಿಂದೆ ಗಾಯತ್ರಿ ಮಂತ್ರದ ವಿಚಾರ ಮಾತಾಡ್ತಾ ಇದ್ದೆ, ಅದ್ರ ಬಗ್ಗೆ ಒಂದು ವಿಚಾರ ಹೇಳಬೇಕು. ಒಂದು ಎರಡು ಸಣ್ಣ ಶ್ಲೋಕಗಳನ್ನ ಹೇಳಿ ನಾನು ಹಿಂದಿನ ಮಾತುಗಳನ್ನ ನಾನು ಮುಗಿಸ್ತೀನಿ. ಒಂದು, ಈ ಗಾಯತ್ರಿ ಮೂರನೇ ಸಂಪುಟ ದೇವಿ ಭಾಗವತ ನನ್ನ ಹತ್ರ ಇದೆ ಅಂತ ಹೇಳಿದ್ನಲ್ಲ, ಅದರೊಳಗಡೆ ಒಂದು ಮಂತ್ರ ಇದೆ.
ಹ್ಞೂ
ಸೋಹಮರ್ಕ್ಯೋಸ್ಮ್ಯಹಂ ಜ್ಯೋತಿರಾತ್ಮ ಜ್ಯೋತಿರಹಂ ಶಿವ ಆತ್ಮಜ್ಯೋತಿರಹಂ ಶುಕ್ರ ಸರ್ವಜ್ಯೋತಿರ ಸೋಸ್ಮ್ಯಹಂ. ಇದಿಷ್ಟೇ. ಇದು ಅಥರ್ವ ಪ್ರೋಕ್ತ ಅಂತ ಬರೆದಿದ್ದಾರೆ. ಸಂಧ್ಯಾವಂದನೆ ಮಾಡಿದ ಪೂರ್ಣ ಫಲ ಸಿಗುತ್ತೆ ಅಂತ ಬರೆದಿದ್ದಾರೆ. ಇದು ಅತಿ ಪ್ರಾಮುಖ್ಯವಾದ ಮಂತ್ರ ನಾನು ಹೇಳ್ತಾ ಇರೋದು ಇವತ್ತು.
ಹ್ಞೂ ಹ್ಞೂ
ಅದನ್ನು ಸದುಪಯೋಗ ಪಡಿಸ್ಕೋಬೇಕು ಎಲ್ಲರೂ. ಸಂಧ್ಯಾವಂದನೆ ಬಿಟ್ಬಿಡೋದಲ್ಲ, ಕಾಲ ಇಲ್ಲದೆ ಇದ್ದಾಗ ಈ ಮಂತ್ರ ಹೇಳ್ಕೊಳ್ಳಿ.
ಹ್ಞೂ
ಒಂದು.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ಮಂತ್ರ ಇದೆ, ಪೂಜಾನಂತರ ಶ್ಲೋಕ. ಅದು ಯಾವುದೇ ನಾವು ಪೂಜೆ ಮಾಡಿದ್ದಾಗ, ಗೃಹ ಪ್ರವೇಶ ಮಾಡಿದ್ದೀವೋ, ಮದುವೆ ಮಾಡಿದ್ದೀವೋ, ಯಾರ್ದೋ ಒಂದು ವಿಕುಂಠ ಸಮಾರಾಧನೆ ಮಾಡಿದ್ದೀವೋ, ಏನೇ ಮಾಡಿದ್ದೀವೋ, ಈ ಒಂದು ಶ್ಲೋಕ ನಾನು ಹೇಳೋದನ್ನು ಹೇಳಿದ್ರೆ ಸಂಪೂರ್ಣ ಫಲ ದೊರಕುತ್ತೆ ಅಂತ ಅದರಲ್ಲಿ ಉಕ್ತವಾಗಿದೆ. ದೇವಿ ಭಾಗವತ ಸ್ಕಂದ 2. ಮಂಗಳ ವೈಷ್ಣವಿ ಮಾಯಾ ಕಾಳರಾತ್ರಿ ದುರತ್ರಯ ಮಹಾಮಾಯ ಮಾತಂಗಿ ಕಾಳಿ ಕಮಲಮಾಸಿನಿ ಶಿವ ಸಹಸ್ರಚರಣ ಸರ್ವಮಂಗಳರೂಪಿಣಿ ನಮಃ ಪುಷ್ಕರನೇತ್ರಯೈ ಜಗದ್ಧಾತ್ರ್ಯೈ ನಮಸ್ತುತೆ ಮಾಹೇಶ್ವರ್ಯೈ ಮಹಾದೇವ್ಯೈ ಮಹಾಮಂಗಳಮೂರ್ತಯೇ ಪರಮಾಪಾಪಹಂತ್ರಿ ಚ ಪರಮಾರ್ಗಪ್ರದಾಯಿನೇ ಪರಮೇಶ್ವರಿ ಪ್ರಜೋತ್ಪತ್ತಿ ಪರಬ್ರಹ್ಮಸ್ವರೂಪಿಣೆ ಮದಾದಾತ್ರಿಮತೋನ್ಮತ್ತಮಾನಗಮ್ಯಾ ಮಹೋನ್ನತ ಮನಸ್ವಿನಿ ಮುನಿಧ್ಯೇಯ ಮಾರ್ತಂಡ ಸಹಚಾರಣೆ ಜಯ ಲೋಕೇಶ್ವರಿ ಪ್ರಾಜ್ಞೆ ಪ್ರಳಯಾಂಬುದ ಸನ್ನಿಭೆ ಮಹಾಮೋಹ ವಿನಾಶಾರ್ಥಂ ಪೂಜಿತಾಸಿ ಸುರಾಸುರೈಃ ಯಮಲೋಕಾಭವಕರ್ತ್ರ್ಯಮಪೂಜ್ಯಮಗ್ರಜ ಯಮನಿಗ್ರಹರೂಪಾ ಚೈಜನೀಯ ನಮೋ ನಮಃ. ಸಮಸ್ವಭಾವ ಸರ್ವೇಶಿ ಸರ್ವಸಂಗ ವಿವರ್ಜಿತ ಸಂಗನಾಶಕರಿ ಕಾಮ್ಯರೂಪ ಕಾರುಣ್ಯ ವಿಗ್ರಹ ಕಂಕಾಲಕ್ರೂರ ಕಾಮಾಕ್ಷಿ ಮೀನಾಕ್ಷೀಂ ಮರ್ಮವೇದಿನಿ ಮಧುರ್ಯಾರೂಪಶೀಲಾ ಚ ಮಧುರಸ್ವರಪೂಜಿತ ಮಹಾಮಂತ್ರವತಿ ಮಂತ್ರಗಮ್ಯ ಮಂತ್ರಪ್ರಿಯಂಕರಿ ಮನುಷ್ಯ ಮಾನಸ ಮನ್ಮಥರಿ ಪ್ರಿಯಂಕರಿ. ಈ ಮಂತ್ರ ಹೇಳೋದ್ರಿಂದ ಸರ್ವಶ್ರೇಷ್ಠವಾದ ಫಲ ದೊರಕುತ್ತೆ. ಒಂದು ಗೃಹಪ್ರವೇಶನೇ ಆಗಲಿ, ಮದುವೆನೇ ಆಗಲಿ, ಮುಂಜಿನೇ ಆಗಲಿ, ವೈಕುಂಠ ಸಮಾರಾಧನೆ ಆಗಲಿ, ಸತ್ತೋರಿಗೆ ಸದ್ಗತಿ ದೊರಕುತ್ತೆ ಅಂತಲ್ಲ ಅದರೊಳಗಡೆ ಉಕ್ತವಾಗಿರೋದ್ರಿಂದ ನಾನು ನಾಲ್ಕು ಜನಕ್ಕೆ ಇದನ್ನು ತಿಳಿಸಿದ್ದೀನಿ.
ಮುಂಜಿನ ಆಗಲಿ.
ಇಲ್ಲಿಗೆ ನಂದು ಪರಿಸಮಾಪ್ತಿ ಮಾಡ್ತಾಯಿದ್ದೀನಿ. ಸರ್ವಂ ಶ್ರೀ ವೆಂಕಟೇಶ್ವರ ಪಾದಾರ್ಪಣಮಸ್ತು.
ನಮಸ್ಕಾರ.
ನಾರಾಯಣ.